Audio Jungle. Audio Jungle.
ನಿವೃತ್ತ ಯೋಧರಿಂದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷಾ ಪರಿಕರಗಳ ವಿತರಣೆ. ಎಸ್ಎಸ್ಎಲ್ಸಿ ಪರೀಕ್ಷೆಯು ವಿದ್ಯಾರ್ಥಿಗಳಿಗೆ ಸವಾಲಾಗಿದ್ದು, ಈ ಸವಾಲನ್ನು ಸಮರ್ಥವಾಗಿ ಎದುರಿಸಬೇಕು ಎಂದು ಶಿಡ್ಲಘಟ್ಟ ನಿವೃತ್ತ ಯೋಧ ಎಸ್ವಿ ಅಯ್ಯರ್ ಕಿವಿಮಾತು ಹೇಳಿದ್ದಾರೆ. ಬಾಗೇಪಲ್ಲಿ ತಾಲೂಕು ಕಸಬಾ ಹೋಬಳಿ ಸರ್ಕಾರಿ ಪ್ರೌಢಶಾಲೆ ಗಂಟುವಾರಪಲ್ಲಿಯಲ್ಲಿ ನಿವೃತ್ತ ಯೋಧ ಎಸ್ವಿ ಅಯ್ಯರ್ ತನ್ನ ದಿವಂಗತ ಧರ್ಮಪತ್ನಿ ಎಚ್ಎಸ್ ಪ್ರಭಾವತಿ ಅವರ ಜ್ಞಾಪಕಾರ್ಥವಾಗಿ ಹತ್ತನೇ ತರಗತಿ ಮಕ್ಕಳಿಗೆ ಪರೀಕ್ಷಾ ಪರಿಕರಗಳಾದ ಪೆನ್ನು, ಪುಸ್ತಕ ಹಾಗೂ ರೈಟಿಂಗ್ ಪ್ಯಾಡ್ಗಳನ್ನು ಉಚಿತವಾಗಿ ವಿತರಣೆ ಮಾಡಿ ಮಾತನಾಡಿದ್ದಾರೆ. ಸರ್ಕಾರಿ ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಭವಿಷ್ಯವನ್ನ ಉಜ್ವಲಗೊಳಿಸಲು ಈ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನ ಯಾವ ರೀತಿ ಎದುರಿಸಬೇಕು ಎಂಬುದರ ಬಗ್ಗೆ ಧೈರ್ಯ ತುಂಬುವುದರ ಜೊತೆಗೆ ಗುಂಪು ಅಧ್ಯಯನ, ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳನ್ನ ತಯಾರು ಮಾಡುತ್ತಿರುವುದು ಸ್ವಾಗತಾರ್ಹ. ಮುಖ್ಯ ಪರೀಕ್ಷೆಗಳು ಕೆಲವೇ ದಿನಗಳು ಇದ್ದು, ವಿದ್ಯಾರ್ಥಿಗಳು ಒಂದು ನಿಮಿಷವನ್ನೂ ಸಹ ವ್ಯರ್ಥ ಮಾಡದೆ ವ್ಯಾಸಂಗದತ್ತ ಗಮನ ಹರಿಸಬೇಕು ಎಂದು ಹೇಳಿದ್ದಾರೆ. ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ ಮಾತನಾಡಿ, ಯೋಧರ ತ್ಯಾಗ, ಧೈರ್ಯ ಮತ್ತು ಶಿಸ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯ ಬದುಕಿಗೆ ಅತ್ಯುತ್ತಮ ಪ್ರೇರಣೆಯಾಗಿದೆ. ವಿದ್ಯಾರ್ಥಿಗಳು ಅವರು ಕೊಟ್ಟಿರುವ ಲೇಖನಿಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ನಂತರ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಮಟ್ಟದಲ್ಲಿ ಸ್ಥಾನ ಗಳಿಸಿ ಕೀರ್ತಿ ತರಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ವಿ ಅಯ್ಯರ್ ಆಪ್ತರಾದ ರಮೇಶ್, ಶಿವಲಕ್ಷ್ಮಿ, ಬಾಲಕೃಷ್ಣ, ಶಿಕ್ಷಕರಾದ N N Sandhya, K B Anjaneya Reddy, G Lakshmidevamma, G V Chandrashekara, Narayanaswamy, Sharmila ಹಾಗೂ ಸಿಬ್ಬಂದಿ ವರ್ಗ ಎಚ್ಆರ್ ರಘುನಾಥ್ ಹಾಗೂ ಶಾಲಾ ಮಕ್ಕಳು ಇದ್ದರು. ವರದಿ ಗೋಪಾಲರೆಡ್ಡಿ, NAND TV NEWS, ಬಾಗೇಪಲ್ಲಿ.
ಬಂದರು, ಮೇಡಮ್ ನಿಮ್ಮ ಸ್ಕೂಲ್ಗೆ ಬರ್ಬೇಕು ಅಂದ್ಕೊಂಡಿದ್ದೀನಿ.
ನೀವು you are going to be best student, ಇದು ಒಳ್ಳೆ ಮೆರಿಟ್ ಪಾಸ್ ಆಗ್ತೀರಾ, ಸ್ಟೇಟು ಎಲ್ಲ ಥರ ನಿಮಗೂ ಆಟೋಮೆಟಿಕ್ಕಾಗಿ ಒಳ್ಳೆ ಕಾಲೇಜ್ ಸಿಗ್ತದೆ. ಅದು ಬೇಗ ಸಿ ಇ ಟಿಗಳಂತೆ ಅದು ಏನೇನೋ ಎಲ್ಲ ಇಟ್ಟಿದ್ದಾರೆ. ನಮ್ಮ ಕಾಲದೊಳಗೆ ಏನೂ ಇಲ್ಲ, ಸಿ ಇ ಟಿನೂ ಇಲ್ಲ, ಯಾವುದೂ ಇಲ್ಲ. ಅಂದರೆ ಆಗಲೂ ಕೂಡ ನಾವೆಲ್ಲ got rank in those days. ಹಾಂ, ಅರವತ್ತು ನಾನು ಸುಮಾರು ಒಂದು ಅರವತ್ತೈದು ಅರವತ್ತಾರು ವರ್ಷ ಆಯ್ತು ಎಸ್ ಎಸ್ ಆವಾಗಲೇ ಎಲ್ಲ ಇದ್ವಿ ನಾವು. ಶಾಲೆಯಲ್ಲಿ ಟೀಚರ್ಸು ಮಕ್ಕಳು ಭಾಳ ಪ್ರೀತಿ. ಆಗಲಿಂದ ನಾವು ಹೋಗ್ತಾ ಇದ್ವಿ. We should do it work in the one of the best department in the country. ನಾನು ಪ್ರೈಮ್ ಮಿನಿಸ್ಟರ್ ಇಂದಿರಾಜಿ ಅವ್ರ ಕೆಲಸ ಮಾಡ್ತಾಯಿದ್ದೆ, ಆಮೇಲೆ ಲಾಲ್ ಶಾಸ್ತ್ರಿ ಹತ್ರ ಕೆಲಸ ಮಾಡ್ತಾಯಿದ್ದೆ.
ಶಾಸ್ತ್ರಿ ಅವ್ರ ಹತ್ರ ಕೇಳ್ರ ಏತವ್ರು.
ವರ್ಲ್ಡ್ ಬ್ಯಾಂಕ್ನವರೆಲ್ಲ ಬಂದರೆ
ಲಾಲ್ ಬಹದ್ದೂರ್ ಶಾಸ್ತ್ರಿ ಜೊತೆ.
ನಾನು I was one year in Lal Bahadur Shastri.
ಹ್ಮ್.
ನಾನು ಟೂ ಇಯರ್ಸ್ ಇಂದಿರಾಜಿ ಅವತ್ತು ಕೆಲಸ ಮಾಡಿ ಫಸ್ಟ್ನಲ್ಲಿ ಹೋಗಿದ್ದೆ.
ಹ್ಮ್. ಹ್ಮ್.
I was Palam airport control ಆಗಿದ್ದೆ.
ಓಕೆ.
ಆವಾಗ ನಮ್ಮನ್ನು Government of India defence select ಮಾಡ್ಕೊತಾರೆ.
ಹ್ಮ್.
ನಮ್ಮ ಸೆಲೆಕ್ಟ್ ಆರು ತಿಂಗಳು ಹಿಡಿತು.
ಹ್ಮ್.
ಆಗ ನಾವು ಹೋಗ್ಬೇಕಾದ್ರೆ ನಮ್ಮದು ಟರ್ಮಿನಾಲಜಿ ಎ ಟು ಝೆಡ್ ಎಲ್ಲ ಸ್ಟಡಿ ಮಾಡ್ತಾರೆ. ನಮಗೆ ಗೊತ್ತಾಗಲ್ಲ, ನಮ್ಮ ಇರ್ತಾರೆ.
ಹ್ಮ್.
ನನ್ನ ಸೆಲೆಕ್ಟ್ ನನ್ನ ಅವರು.
ಸರ್. ಸರ್, ಈ ಕಡೆ ನೋಡಿ.